ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಜ್ಞಾನ ದೀವಿಗೆಯ ಕಡೆಗೆ ಸಾಗುತ್ತಿರುವ ನಲಿಕಲಿಯ ಮಕ್ಕಳೇ, ನಾನು ಶ್ರೀಮತಿ ಶೋಭಾ ಚಂದ್ರಕಾಂತ್ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ಕತ್ತಿ, ಅಥಣಿ ವಲಯ. ಒಂದು ಮತ್ತು ಎರಡನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ವ್ಯವಕಲನದ ಕ್ರಿಯೆ ಬಗ್ಗೆ ಈಗ ನಾವು ಅಭ್ಯಾಸದ ಹಾಳೆ ಬಗ್ಗೆ ನೋಡೋಣ. ಇಲ್ಲಿ ಈ ವ್ಯವಕಲನದಲ್ಲಿ ನೋಡ್ರಿ, ಇಲ್ಲಿ ಅನಾನಸ್ ಹಣ್ಣುಗಳ ಒಂದು ಚಿತ್ರಗಳು ಕಾಣಿಸುತ್ತವಲ್ಲ ಮಕ್ಕಳೇ. ಎಷ್ಟದಾವೆ ಇಲ್ಲಿ ಅನಾನಸ್ ಹಣ್ಣುಗಳು? ನಾಲ್ಕು ಅದಾವೆ. ಈ ನಾಲ್ಕು ಅನಾನಸ್ ಹಣ್ಣಿನಲ್ಲಿ ಒಂದು ಅನಾನಸ್ ಹಣ್ಣನ್ನು ಈಗ ತೆಗೆಯೋಣ. ನಾಲ್ಕು ಅನಾನಸ್ ಇದ್ದು ಆ ಒಂದು ಅನಾನಸ್ ಹಣ್ಣು ಹೋಯ್ತಲ್ಲ ಈಗ. ಹಾಗಾದರೆ ಎಷ್ಟು ಅನಾನಸ್ ಆಯಿತು? ಒಂದು, ಎರಡು, ಮೂರು. ಎಷ್ಟು ಅನಾನಸ್ ಹಣ್ಣುಗಳಿವೆ? ಮೂರು. ಹಾಗಾದರೆ ನಾಲ್ಕರ ಒಂದು ಕಳೆದ್ರೆ ಎಷ್ಟು? ಮೂರು. ನಾಲ್ಕರ ಒಂದು ಕಳೆದ್ರೆ ಎಷ್ಟಾಗುತ್ತದೆ? ಮೂರು ಆಯಿತು. ಹಾಗಾದರೆ ಇನ್ನು ಈ ಮುಂದಿನ ಚಿತ್ರ ಯಾವ ಚಿತ್ರ ಇದೆ? ಒಂದು ಬಲೂನಿನ ಚಿತ್ರವಿದೆ. ಎಷ್ಟು ಬಲೂನ್ ಅದಾವಿಲ್ಲಿ? ಐದು ಬಲೂನುಗಳು ಅದಾವೆ. ಆ ಐದು ಬಲೂನುಗಳಲ್ಲಿ ನಾವೇನು ಮಾಡೋಣ ಈಗ? ಎರಡು ಬಲೂನುಗಳನ್ನು ತೆಗೆಯೋಣ. ಐದು ಬಲೂನಲ್ಲಿ ಎರಡು ಬಲೂನ್ ತೆಗೆಯೋಣ. ಒಂದು ಬಲೂನ್ ಹೋಯಿತು. ಅದೇ ರೀತಿ ಇನ್ನೊಂದು ಬಲೂನ್ ಹೋಯಿತು. ಹಾಗಾದರೆ ಎಷ್ಟು ಬಲೂನ್ ಉಳಿದು? ಮೂರು ಬಲೂನುಗಳು ಉಳಿದು. ಹಾಗಾದರೆ ಐದರಾಗ ಎರಡು ಬಲೂನುಗಳನ್ನು ತೆಗೆದ್ರೆ ನಾವು ಎಷ್ಟಾಗುತ್ತದ? ಮೂರು ಬಲೂನುಗಳು ಉಳಿಯುತ್ತವೆ. ಅದೇ ರೀತಿಯಾಗಿ ಮುಂದಿನ ಚಿತ್ರ ನೋಡಿರಿ, ಯಾವ ಚಿತ್ರ ಕಾಣಿಸ್ತಿದೆ ನಿಮಗೆ? ಮೂರು ಮರಗಳ ಮರದ ಒಂದು ಚಿತ್ರ ಕಾಣಿಸ್ತಿದೆಯಲ್ಲ. ಆ ಮೂರು ಮರದ ಚಿತ್ರದಲ್ಲಿ ನೀವು ಒಂದು ಮರವನ್ನು ತೆಗೆಯೋಣ ಈಗ. ಹಾಗಾದರೆ ಎಷ್ಟು ಉಳೀತು? ಎರಡು ಮರ ಉಳಿದು. ಎಷ್ಟು ಉಳಿದು? ಹಾಗಾದರೆ ಮೂರರಲ್ಲಿ ಒಂದನ್ನು ತೆಗೆದರೆ ಎಷ್ಟಾಗುತ್ತದೆ? ಎರಡು. ಮೂರರಲ್ಲಿ ಒಂದನ್ನು ತೆಗೆದರೆ ಎಷ್ಟಾಗುತ್ತೆ? ಎರಡು. ಅದೇ ರೀತಿ ಇಲ್ಲಿ ಯಾವ ಚಿತ್ರ ಕಾಣಿಸ್ತಿದೆ? ಯಾವ ಹಣ್ಣಿಂದು? ಕಲ್ಲಂಗಡಿ ಹಣ್ಣಿನ ಚಿತ್ರ ಕಾಣಿಸ್ತಿದೆಯಲ್ಲ. ಆ ಎಷ್ಟು ಕಲ್ಲಂಗಡಿ ಹಣ್ಣದಾವು? ಮೂರು ಕಲ್ಲಂಗಡಿ ಹಣ್ಣದಾವು. ಎಷ್ಟದಾವು? ಮೂರು ಕಲ್ಲಂಗಡಿ ಹಣ್ಣದಾವು. ಅದರಲ್ಲಿ ಏನು ಮಾಡೋಣ ಈಗ? ಒಂದು ಕಲ್ಲಂಗಡಿ ಹಣ್ಣನ್ನು ತೆಗೆಯೋಣ. ಒಂದು ಕಲ್ಲಂಗಡಿ ಹಣ್ಣನ್ನು ತೆಗೆದ್ವಿ. ಹಾಗಾದರೆ ಎಷ್ಟು ಉಳಿದು ಹಂಗಾರ? ಕಲ್ಲಂಗಡಿ ಮೂರರಲ್ಲಿ ಒಂದನ್ನು ತೆಗೆದ್ರೆ ಎರಡು ಉಳಿಯುತ್ತದೆ. ಮೂರು ಕಲ್ಲಂಗಡಿನಲ್ಲಿ ಒಂದು ಕಲ್ಲಂಗಡಿಯನ್ನು ತೆಗೆದ್ರೆ ಎಷ್ಟು ಉಳೀತು? ಎರಡು.
ಇಲ್ಲಿ ಯಾವ ಚಿತ್ರ ಕಾಣಿಸ್ತಿದೆ? ಗುಬ್ಬಿಯ ಚಿತ್ ಒಂದು ಪಕ್ಷಿ. ಯಾವ ಪಕ್ಷಿ ಇದೆ ಇಲ್ಲಿ? ಗುಬ್ಬಿ. ಗುಬ್ಬಿ ಇದೆಯಲ್ಲ, ಎಲ್ಲರೂ ಗುಬ್ಬಿಯನ್ನು ನೋಡಿದ್ರಲ್ಲ? ಎಷ್ಟು ಗುಬ್ಬಿ ಅದಾವ ಹಂಗಾದ್ರೆ ಇಲ್ಲಿ? ನಾಲ್ಕು ಗುಬ್ಬಿಗಳಿದಾವೆ. ಎಷ್ಟು ಗುಬ್ಬಿಗಳಿದಾವು? ನಾಲ್ಕು. ಅದ್ರಾಗ ಏನು ಮಾಡೋಣ, ನಾಲ್ಕು ಗುಬ್ಬಿಯಲ್ಲಿ ಮೂರು ಗುಬ್ಬಿಯನ್ನು ತೆಗೆಯೋಣ ನಾವೀಗ. ನೋಡಿ, ಒಂದು ಗುಬ್ಬಿ ಹೋಯಿತು, ಎರಡು ಗುಬ್ಬಿ ಹೋಯಿತು, ಮೂರು ಗುಬ್ಬಿ ಹೋಯಿತು. ಹಾಗಾದ್ರೆ ನಾಲ್ಕು ಗುಬ್ಬಿಯಲ್ಲಿ ಮೂರು ಗುಬ್ಬಿ ಹೋದರೆ ಎಷ್ಟು ಉಳೀತು? ಒಂದು. ಹಾಗಾದ್ರೆ ನಾಲ್ಕರಲ್ಲಿ ನೀವು ಮೂರನ್ನು ತೆಗೆದರೆ ಎಷ್ಟು ಉಳೀತದೆ? ಒಂದು. ಈಗ ನೋಡಿರಿ, ಯಾವ ಒಂದು ತರಕಾರಿ ಇದೆ? ಕುಂಬಳಕಾಯಿ ಇದೆಯಲ್ಲ, ಕುಂಬಳಕಾಯಿ ಚಿತ್ರ ಕಾಣಿಸ್ತಿದೆಯಲ್ಲ. ಎಷ್ಟು ಕುಂಬಳಕಾಯಿ ಅದಾವು? ಮೂರು ಕುಂಬಳಕಾಯಿಗಳು ಅದಾವು. ಎಷ್ಟು ಅದಾವು? ಮೂರು ಅದಾವು. ಆ ಮೂರು ಕುಂಬಳಕಾಯಿದಲ್ಲಿ ಎರಡು ಕುಂಬಳಕಾಯಿನ ನಾವೀಗ ತೆಗೆಯೋಣ. ಒಂದು ಕುಂಬಳಕಾಯಿ ಹೋಯಿತು, ಇನ್ನೊಂದು ಕುಂಬಳಕಾಯಿನೂ ಕೂಡ ಹೋಯಿತು. ಹಾಗಾದರೆ ಎಷ್ಟು ಉಳೀತು? ಮೂರು ಕುಂಬಳಕಾಯದಲ್ಲಿ ಕುಂಬಳಕಾಯದಲ್ಲಿ ಎರಡು ಕುಂಬಳಕಾಯಿಯನ್ನು ತೆಗೆದ್ರೆ ಎಷ್ಟು ಉಳೀತು? ಒಂದು ಉಳೀತದೆ. ಹಾಗಾದರೆ ಮೂರರಲ್ಲಿ ಎರಡನ್ನು ತೆಗೆದ್ರೆ ಎಷ್ಟು ಉಳೀತು? ಒಂದು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಯಾವುದಿದೆ ಇದು? ಯಾವ ಚಿತ್ರ ಕಾಣಿಸ್ತಿದೆ ಹೇಳ್ರಿ ಇಲ್ಲಿ? ಇದು ಒಂದು ಮೆಕ್ಕೆಜೋಳ, ಒಂದು ಗೊಂಜಾಳ ತೆನೆ ಇದೆಯಲ್ಲ, ಗೊಂಜಾಳ ತೆನೆಯ ಒಂದು ಚಿತ್ರ ಕಾಣಿಸ್ತಿದೆಯಲ್ಲ. ಎಷ್ಟು ಅದಾವ ಇಲ್ಲಿ ಗೊಂಜಾಳ ತೆನೆ? ಐದು ಅದಾವಲ್ಲ, ಎಷ್ಟು? ಐದು. ಈ ಐದು ಒಂದು ಗೊಂಜಾಳ ತೆನೆಯಲ್ಲಿ ನಾವೇನು ಮಾಡೋಣ? ಮೂರು ಗೊಂಜಾಳ ತೆನೆಯನ್ನು ತೆಗೆಯೋಣ. ಈಗ ಒಂದು ಹೋಯಿತು, ಎರಡು ಹೋಯಿತು, ಮೂರು ಹೋಯಿತು. ಹಾಗಾದರೆ ಐದು ಒಂದು ಗೊಂಜಾಳ ತೆನೆ ಮೂರನ್ನು ತೆಗೆದ್ರೆ ಎಷ್ಟು ಉಳೀತು? ಎರಡು. ಐದರಲ್ಲಿ ಮೂರನ್ನು ತೆಗೆದ್ರೆ ಹಾಗಾದರೆ ಎಷ್ಟು ಉಳೀತು? ಎರಡು. ಮುಂದಿನ ನೋಡ್ರಿ, ಇಲ್ಲಿ ಯಾವ ಚಿತ್ರ ಇದೆ? ಇಲ್ಲಿ ಒಂದು ಕುರ್ಚಿಯ ಚಿತ್ರ ಇದೆಯಲ್ಲ. ಎಷ್ಟು ಕುರ್ಚಿಗಳದಾವಿಲ್ಲೇ? ನಾಲ್ಕು ಕುರ್ಚಿಗಳು. ಎಷ್ಟು ಅದಾವಿಲ್ಲೇ? ನಾಲ್ಕು ಕುರ್ಚಿಗಳದಾವು. ಈ ನಾಲ್ಕು ಕುರ್ಚಿದಲ್ಲಿ ಏನು ಮಾಡೋಣ ನಾವೀಗ? ಎರಡು ಕುರ್ಚಿಗಳನ್ನು ತೆಗೆಯೋಣ. ಈಗ ಒಂದು ತೆಗೆದ್ನಿ, ಅದೇ ರೀತಿ ಇನ್ನೊಂದು ಕುರ್ಚಿ ಕೂಡ ಹೋಯಿತು. ನಾಲ್ಕರಲ್ಲಿ ಎರಡನ್ನು ತೆಗೆದ್ರೆ ಹಾಗಾದರೆ ಎಷ್ಟು ಕುರ್ಚಿ ಉಳಿದು? ಎರಡು ಕುರ್ಚಿ. ನಾಲ್ಕು ಒಂದು ಅಂಕಿಯಲ್ಲಿ ಎರಡನ್ನು ತೆಗೆದ್ರೆ ಎಷ್ಟು ಉಳಿತು ಹಾಗಾದರೆ? ಎರಡು. ಅದೇ ರೀತಿ ನೋಡ್ರಿ, ಇಲ್ಲಿ ಒಂದು ಬಗರಿಯ ಚಿತ್ರ ಕಾಣಿಸ್ತಿದೆಯಲ್ಲ. ಎಷ್ಟು ಬಗರಿಗಳಿದಾವ? ಎಷ್ಟು? ಐದು. ಒಂದು, ಎರಡು, ಮೂರು, ನಾಲ್ಕು, ಐದು ಬಗರಿಗಳಿದಾವೆ. ಅದ್ರಾಗ ಏನು ಮಾಡೋಣ? ನಾಲ್ಕು ಬಗರಿಯನ್ನು ನಾವೀಗ ತೆಗೆಯೋಣ. ಒಂದು ಹೋಯಿತು, ಎರಡು ಹೋಯಿತು, ಮೂರು ತೆಗೆದ್ನಿ, ನಾಲ್ಕು ತೆಗೆದ್ನಿ. ಐದರಲ್ಲಿ ಆಗ ನಾಲ್ಕು ಬಗರಿಗಳು ಹೋದರೆ ಎಷ್ಟು ಉಳೀತು? ಒಂದು ಉಳೀತು. ಹಾಗಾದರೆ ಐದು ಅಂಕಿಯಲ್ಲಿ ನಾವೇನು ಮಾಡಿದ್ವಿ? ನಾಲ್ಕನ್ನು ತೆಗೆದ್ರೆ ಎಷ್ಟು ಉಳಿತು ಹಾಗಾದ್ರೆ? ಒಂದು ಉಳಿಯುತ್ತದೆ.
ಅದೇ ಅದೇ ರೀತಿ ನೋಡ್ರಿ, ಇಲ್ಲಿ ಮುಂದಿಂದ ಯಾವ ಚಿತ್ರ ಕಾಣಿಸ್ತಿದೆ? ಒಂದು ಬಲ್ಬಿನ ಚಿತ್ರ ಕಾಣಿಸ್ತಿದೆ ಅಲ್ಲ? ಎಷ್ಟು ಬಲ್ಬುಗಳದಾವು? ಐದು ಬಲ್ಬುಗಳು. ಎಷ್ಟದಾವು? ಐದು. ಈ ಐದು ಬಲ್ಬದಲ್ಲಿ ನಾವು ಒಂದು ಬಲ್ಬನ್ನು ತೆಗೆಯೋಣ ಈಗ. ಎಷ್ಟು ಉಳಿದು ಹಾಗಾದರೆ? ನಾಲ್ಕು. ಎಷ್ಟು? ನಾಲ್ಕು. ಐದರಲ್ಲಿ ಒಂದನ್ನು ತೆಗೆದ್ರೆ ಹಾಗಾದರೆ ಎಷ್ಟು ಉಳಿತು? ನಾಲ್ಕು. ಈ ರೀತಿಯಾಗಿ ನೀವೇನು ಮಾಡ್ಬೇಕಂದ್ರೆ ಕೆಲವೊಂದು ಲೆಕ್ಕಗಳನ್ನು ನೀವೇನು ಮಾಡಬೇಕು, ಮನೆಯಲ್ಲಿ ನೀವು ಲೆಕ್ಕಗಳನ್ನು ಹಾಕಿಕೊಂಡು ನೋಟ್ ಪುಸ್ತಕದಲ್ಲಿ ಹಾಕಿಕೊಂಡು ಏನು ಮಾಡಬೇಕು, ಮನೆಯಲ್ಲಿ ರೂಢಿ ಮಾಡಬೇಕು. ತಿಳಿಯುತ್ತಲ್ಲ ಮಕ್ಕಳೇ? ಧನ್ಯವಾದಗಳು.